ಗ್ರಾಮ ಪಂಚಾಯಿತಿಯ ನಾಮಫಲಕ ಕಾಣುತ್ತಿಲ್ಲವೆಂದು ನಾಲ್ಕು ಬೃಹತ್ ಹೊಂಗೆ ಮರಗಳನ್ನು ಕಡಿದಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಲ್ಲ ಎಂದು ವೃಕ್ಷ ಬಚಾವೋ ಆಂದೋಲನ ಸಮಿತಿ ಅಧ್ಯಕ್ಷ ಪರಿಸರ ಮಂಜು ಅರಣ್ಯ ಇಲಾಖೆ ಅಧಿಕಾರಿಗೆ ದೂರು ನೀಡಿದ್ದಾರೆ. ಸರ್ಜಾಪುರ ರಸ್ತೆಯಲ್ಲಿರುವ ಹಾಲು ನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಕಾಂಪೌಂಡ್ನಲ್ಲಿದ್ದ ಸುಮಾರು ಇಪ್ಪತ್ತು ವರ್ಷದ ಹಳೆಯ ನಾಲ್ಕು ಹೊಂಗೆ ಮರಗಳನ್ನು ಅನಧಿಕೃತವಾಗಿ ಕಡಿದು ಹಾಕಿದ್ದಾರೆ. ನಾಮಫಲಕ ಕಾಣುತ್ತಿಲ್ಲ, ಅದಕ್ಕೆ ಮರಗಳನ್ನ ಕಡಿಯಲಾಗಿದೆ. ಆದರೆ ಮರ ಕಡಿಯುವ ದಿನ ನಾನು ರಜೆ ಹಾಕಿದ್ದೆ. ಅಧ್ಯಕ್ಷರಿಗೆ ಆರೋಗ್ಯ ಸರಿಯಿಲ್ಲ, ಅವರು ಬರಲು ಸಾಧ್ಯವಿಲ್ಲವೆಂದು ಈ ಘಟನೆ ಬಗ್ಗೆ ಮಾಹಿತಿ ಇಲ್ಲ ಎಂದು ಬೇಜವಾಬ್ದಾರಿಯಾಗಿ ಉತ್ತರ ನೀಡಿದ ಪಿಡಿಒ ನರಸಿಂಹಮೂರ್ತಿ ಅವರು ಹಾಗೂ ಅಧ್ಯಕ್ಷೆ ಸವಿತಾ ಬಾಬು ರೆಡ್ಡಿ ಈ ಘಟನೆಗೆ ಮುಖ್ಯ ಕಾರಣ ಎಂದು ಆರೋಪಿಸಿದ್ದಾರೆ. ಪರಿಸರ ಸಂರಕ್ಷಣೆ ಮಾಡಬೇಕಾದ ಪಂಚಾಯಿತಿಯೇ ಈ ರೀತಿ ಮರಗಳ ಮಾರಣ ಹೋಮಕ್ಕೆ ಕಾರಣವಾಗಿರುವುದು ನಾಚಿಕೆಗೇಡಿನ ಸಂಗತಿ.
ನನ್ನ ಹೆಸರು ಕೇಶವ ಅಂತ, ಮೂಲತಃ ಹಾಲ್ನಾಯಕನಹಳ್ಳಿ ಗ್ರಾಮದವರು, ವೃತ್ತಿಯಲ್ಲಿ ವಕೀಲ. ಏನಂದ್ರೆ ಹಾಲ್ನಾಯಕನಹಳ್ಳಿ ವ್ಯಾಪ್ತಿಯ ಹಾಲ್ನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಒಂದು ಸುಂದರವಾದ ಪಂಚಾಯಿತಿ. ತಾವು ನೋಡಿರ್ಬೋದು, ಮರ ಗಿಡಗಳು ಜಾಸ್ತಿ ಬೆಳೆದಿವೆ ಇಲ್ಲಿ. ಎರಡ್ ಸಾವಿರದ ಎಂಟರಲ್ಲಿ ಮಾನ್ಯ ಅರವಿಂದ್ ಲಿಂಬಾವಳಿ ಅವರು ಉನ್ನತ ಶಿಕ್ಷಣ ಸಚಿವರಾಗಿರುವಾಗ ಮತ್ತೆ ಇಲ್ಲಿ ಪರಿಸರವಾದಿ ಪ್ರೇಮಿಯಾಗಿದ್ದ ದತ್ತಾತ್ರೇಯ ಅವರು ಐದಾರು ಬಾದಾಮಿ ಗಿಡ, ಹೊಂಗೆ ಗಿಡಗಳೆಲ್ಲ ನೆಟ್ಟು ಮಾಡಿದ್ರು. ಆದರೆ ಇತ್ತೀಚೆಗೆ ಬೆಳವಣಿಗೆಗಳಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಒಂದು ವಾರದಿಂದ ಬಂದು ನೋಡಿದೆ, ರಂಬೆ ಕೊಂಬೆಗಳೆಲ್ಲ ಮುರಿದಾಕಿದ್ರು. ಏನಕ್ಕೆ ಅಂತ ಕೇಳಿದ್ರೆ, ನಮ್ಗೆ ಈ ಬಿಲ್ಡಿಂಗು ಸರಿಯಾಗಿ ಕಾಣಿಸ್ತಾ ಇಲ್ಲ, ಹಾಲ್ನಾಯಕನಹಳ್ಳಿ ಪಂಚಾಯತಿ ವ್ಯೂ ಕಾಣಿಸ್ತಾ ಇಲ್ಲ ಅಂತ ಹೊಡೆದಾಕಿದ್ರು. ಅವತ್ತು ಸುಮ್ಮನೆ ಹೋದೆ. ಆದ್ರೆ ನಿನ್ನೆ ಲೈಬ್ರರಿಗೆ ಏನಕ್ಕೂ ಬುಕ್ ತಗೊಳ್ಳೋದಿಕ್ಕೆ ಬಂದಿರುವಾಗ ಇಲ್ಲಿ ನಾಲ್ಕೈದು ಹೊಂಗೆ ಮರಗಳು ಕಡಿದಿದ್ರು. ಕಡಿದಿದ ತಕ್ಷಣ ಇಮಿಡಿಯೇಟ್ ಆಗಿ ನಾನು ನಮ್ಮ ಪರಿಸರ ಮಂಜು ಅವ್ರಿಗೆ ತಕ್ಷಣ ನಂಗೆ ನಂಬರ್ ಸಿಕ್ಕಿದ್ದು ಅವ್ರದ್ದೇ. ಹಿಂಗ್ ಮಾಡಿದೆ ಮಂಜು, ಹಿಂಗ್ ಆಗೋಗಿದೆ ಅಂತ. ಇಲ್ಲ ಅಣ್ಣ, ಇದನ್ನ ಸೀರಿಯಸ್ ಆಗಿ ತಗೊಳ್ಳೋಣ ಅಂತ ಹೇಳಿ ಇಮಿಡಿಯೇಟ್ ಆಗಿ ಫೋನ್ ಮಾಡಿ, ಆಮೇಲೆ ಇಮಿಡಿಯೇಟ್ ಆಗಿ ಮತ್ತೆ ಡಿ ಎಫ್ ಒ ರೇಂಜ್ ಆಫೀಸರ್ಗೇನು ಫೋನ್ ಮಾಡಿ, ಅವರು ತುರ್ತಾಗಿ ಇಲ್ಲ ಬೆಳಗ್ಗೆ ಬರ್ತೀನಿ, ನಮ್ಗೆ ಗೊತ್ತು ಹಾಲ್ನಾಯಕನಹಳ್ಳಿ ಪಂಚಾಯತಿ ವ್ಯಾಪ್ತಿ ಅಂತ ನಮಗೆ ಬರುತ್ತೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಬೆಳಗ್ಗೆನೆ ಹನ್ನೊಂದು ಗಂಟೆಗೆ ಸಮಯ ಸರಿಯಾಗಿ ಬಂದು ಇಲ್ಲಿ ಬಂದು ಏನೇನೆಲ್ಲ ಮಾಜರ್ ಮಾಡಿ ನಾಲ್ಕು ನಾಲ್ಕು ಹೊಂಗೆ ಗಿಡಗಳ ಕಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಹಾಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರನ್ನು ಇದಕ್ಕೆ ಬೆಂಬಲ ಕೊಟ್ಟು ನಮ್ಮ ಈ ಪರಿಸರ ಉಳಿಸೋದಿಕ್ಕೆ ಅವ್ರಿಗೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಯಾರು ಕಡ್ದಾರೋ ಕಾನೂನು.
ಹಾ, ಮತ್ತೆ ಇದನ್ನ ಯಾರು ಕಡಿದಿದ್ದಾರೆ, Karnataka Preservation of Trees Act ಸಾವಿರದ ಒಂಬೈನೂರ ಎಪ್ಪತ್ತಾರ ಅಡಿಯಲ್ಲಿ ಪ್ರಿಸರ್ವ್ ಮಾಡಬೇಕಾಗಿರೋದು ಪಂಚಾಯತಿ ಅವರು. ನಾವ್ ಏನಾರ ಕಂಪ್ಲೇಂಟ್ ಹೇಳ್ಬೇಕಂದ್ರೆ ಪಂಚಾಯತಿ ಅವ್ರಿಗೆ ಹೇಳ್ಬೇಕು. ಆದ್ರೆ ಈ ಕಂಪ್ಲೇಂಟ್ ಅವರೇ ಇದನ್ನ ಕಡ್ದಿದ್ದಾರೆ. ಅದಕ್ಕೆ ಇದ್ರ ಇದ್ರ ವಿರುದ್ಧ ನಾವು ಓಡಾಡ್ತೀವಿ. ಲಾಜಿಕಲ್ ಎಂಡ್ ತಗೋ ತನಕ ಇದ್ರ ವಿರುದ್ಧ ಓಡಾಡಿ ಯಾರು ಇದನ್ನ ಕಡ್ದಿದ್ದಾರೆ ಅನ್ನೋದಕ್ಕೆ ನಾವು ಕಾನೂನು ರೀತಿ ಕ್ರಮ ಕೊಡ್ಬೇಕಂತ ಅರಣ್ಯ ಅಧಿಕಾರಿಗಳಿಗೆ ಈ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ ಸರ್.
ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ನಾಲ್ಕು ಇಪ್ಪತ್ತು ವರ್ಷದ ಹಳೆಯ ಮರಗಳನ್ನ ಕಡಿದಿದ್ದಾರೆ. ಇದು ಬಹಳ ನೋವುಂಟು ಮಾಡುವಂತ ಸಂಗತಿ. ಯಾಕಂದ್ರೆ ಬೇಲಿ ನಿಂತು ಹೊಲ ಮೇಯ್ದ್ರೆ ಕತಿ ಹೇಳಿ ಆ ರಕ್ಷಣೆ ಮಾಡ್ಬೇಕಾದ್ರೆ ಭಕ್ಷಕರಾದ್ರೆ ಬಹಳ ನೋವಾಗುತ್ತೆ. ಇವತ್ತಿನ ದಿನ ಈ ಒಂದು ಆ ನಡೆದಂತ ಇಲ್ಲಿ ಆಗಿರ್ತಕ್ಕಂಥ ಈ ಘಟನೆನ ನಮ್ಮ ಸಹೋದರರಾದಂಥ ವಕೀಲರು ಕೇಶವಣ್ಣ ಅವರು ಮಾಹಿತಿ ಕೊಟ್ಟರು. ಸೊ ಅದರ ಮೂಲ ನಾವು ಇಲಾಖೆಗೆ ಮಾಹಿತಿ ಕೊಟ್ವಿ. ಅವರು ಡಿ ಆರ್ ಎಫ್ ಅವರು ಪ್ರಜ್ವಲ್ ಅಂತೇಳಿ ಬಹಳ ಖಡಕ್ ಆಫೀಸರ್ ಅಂತ ನಿಜಕ್ಕೂ ಅನ್ಸುತ್ತೆ. ಯಾಕಂದ್ರೆ ಬಹಳಷ್ಟು ಅಧಿಕಾರಿಗಳು ನಿಜಕ್ಕೂ ಬಹಳಷ್ಟು ಕರೆಗಳು ಮಾಡಿದ್ರು ಬರೀ ಫೋನಲ್ಲೇ ಮುಗಿಸ್ಬಿಡ್ತಾರೆ. ಇಲ್ಲಿ ಸ್ಪಾಟಕ್ಕೆ ಬಂದು ಮಾಜರ್ ಮಾಡಿ ಆ ಮರಗಳನ್ನ ಕಡ್ದವ್ರ ವಿರುದ್ಧ ಕೇಸ್ ಮಾಡಿ ಅವ್ರಿಗೆ ಪಾಠ ಕಲಿಸ್ತೀವಿ ಅಂತ ಬಂದಿದ್ದಾರೆ. ನಾವು ಅರ್ಥ ಮಾಡ್ಕೊಬೇಕು, ಇಂದಿನ ಕಾಲಘಟ್ಟದಲ್ಲಿ ಇವತ್ತು ಸ್ವಚ್ಛ ಸುಂದರ ಪರಿಸರ ಇಲ್ಲದೆ ಉಸಿರುಗಟ್ಟು ಸಾಯಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಎಲ್ಲಿ ನೋಡಿದ್ರು ಶ್ವಾಸಕೋಶದ ಸಮಸ್ಯೆಗಳಾಗ್ತದೆ, ಉಸಿರಾಟದ ಸಮಸ್ಯೆ ಆಗ್ತಾ ಇದೆ, ಧೂಳು ಬೋಳು ತುಂಬಿರತಕ್ಕಂಥ ನಗರ ಇದು. ಕಾಂಕ್ರೀಟ್ ನಗರದಲ್ಲಿ ಇರ್ತಕ್ಕಂಥ ಇಷ್ಟು ಕೆಲವೇ ಕೆಲವು ಬೆರಳೆಣಿಕೆ ಇರ್ತಕ್ಕಂಥ ಈ ಮರಗಳನ್ನ ಉಳಿಸ್ಕೊಬೇಕಾಗಿದ್ದು ಪಂಚಾಯತ್ ಅಧಿಕಾರಿಯ ಜವಾಬ್ದಾರಿ. ಮತ್ತೆ ಇಲ್ಲಿನ ಯಾರು ಆ, ಅಧ್ಯಕ್ಷರಾಗಿರ್ಬೋದು, ಇಲ್ಲಿನ ಮೆಂಬರ್ಸ್ಗಳೆಲ್ಲರೂ ಕೂಡ ಜವಾಬ್ದಾರಿಗಳು. ಆದ್ರೆ ಇವ್ರು ಯಾರಿಗೂ ಮಾಹಿತಿ ಕೊಡದೆ ಏಕಾಏಕಿ ಇಲಾಖೆಯವರು, ಪಂಚಾಯತಿನವರು ಈ ಮರಗಳನ್ನ ಕಡಿದಿರೋದು ನಿಜಕ್ಕೂ ಬಹಳ ಬೇಸರ ತಂದಿದೆ. ಯಾವುದೇ ಕಾರಣಕ್ಕೂ ಇಲ್ಲಿ ರಾಜಿ ಆಗುವಂತ ಮಾತೇ ಇಲ್ಲ. ಮರ ಕಡಿದವ್ರಿಗೆ ಶಿಕ್ಷೆ ಆಗ್ಬೇಕು. ಅದೆಂತ ಶಿಕ್ಷೆ ಅಂದ್ರೆ ಅವರು ಕಡ್ದಿರೋ ನಾಲ್ಕು ಮರಗಳ ಬದಲಾಗಿ ನಾಲ್ಕು ಸಾವಿರ ಗಿಡಗಳನ್ನು ನೆಟ್ಟು ಅವರು ಮರ ಮಾಡ್ಬೇಕು. ಅಥವಾ ವಕೀಲರವರ ಏನು ಅವರ ಧ್ಯೇಯ ಇದೆ ಆ ಮೂಲಕ ಅವ್ರಿಗೆ ಶಿಕ್ಷೆಯನ್ನ ವಿಧಿಸ್ಬೇಕು. ಇಲ್ಲದೆ ಹೋದ್ರೆ, ಇವ್ರಿಗೆ ಪಾಠ ಕಲಿಸದೆ ಹೋದ್ರೆ ನಾಳೆ ಮರಗಳನ್ನ ಇಷ್ಟ ಬಂದಂಗೆಲ್ಲ ಕಡಿತಾ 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 ಇದು ಕಾಡು ಕೊಂಪೆ ಅಲ್ಲ, ಸ್ಮಶಾನ ಕೊಂಪೆ ಮಾಡಕ್.
ನಾನು ನಿನ್ನೆನೆ ಮೆಸೇಜ್ ಮಾಡಿದ್ದೀನಿ, ಅವ್ರಿಗೆ ನೋಡಿಲ್ಲ ಮೆಸೇಜು, ಫೋನ್ ಓದ್ತಿಲ್ಲ.
ನೀವೇ ಹಿಂಗ್ ಕಡಿತೀರಾ, ನೀವು ಸಾಕಿರೋ ಮಗುನ ನೀವೇ ಕಡಿದ್ರೆ ಚೆನ್ನಾಗಿ.
ಸರ್, ಇವತ್ತು ಇನ್ನೊಂದೇನಂದ್ರೆ ಪರಿಸರ ಮಾಲಿನ್ಯ ಮಂಡಳಿ.